ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಅರಗಿನ ಮನೆಯ ವೃತ್ತಾಂತವು, ದುರ್ಯೋಧನ ಧೃತರಾಷ್ಟ್ರ ಸಂವಾದಗಳು ಎಂಬ ನೂರ ಐವತ್ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಆದಿಪರ್ವದ ಉಪಪರ್ವವಾದ ಜತುಗ್ರಹ ಪರ್ವವು ಆರಂಭವಾಗುತ್ತಿದೆ. ವೈಶಂಪಾಯನನು ಜನಮೇಜಯ ರಾಜನನ್ನು ಕುರಿತು, ಓ ಜನಮೇಜಯ ರಾಜ, ಕಣಿಕನು ಹೇಳಿದ ತಂತ್ರ ನೀತಿಗಳೆಲ್ಲವನ್ನೂ ಕೇಳಿದ ಮೇಲೆ ದುರ್ಯೋಧನನು, ಕರ್ಣನು, ಶಕುನಿಯು, ದುಶ್ಯಾಸನನು ಒಂದಾಗಿ ಸೇರಿ ಆಲೋಚನೆ ಮಾಡಿದರು. ಆ ಮಂತ್ರಾಲೋಚನೆಯಲ್ಲಿ ಅವರು ಕುಂತಿಯನ್ನು, ಅವಳ ಐದು ಮಂದಿ ಮಕ್ಕಳನ್ನು ಏನಾದರೂ ಒಂದು ಉಪಾಯದಿಂದ ಕೊಂದು ಬಿಡಬೇಕೆಂದು ತೀರ್ಮಾನಿಸಿಕೊಂಡು ಆ ವಿಚಾರವನ್ನು ತಂದೆಯಾದ ಧೃತರಾಷ್ಟ್ರನಿಗೆ ತಿಳಿಸಿ ಅವನ ಸಮ್ಮತಿಯನ್ನು ತೆಗೆದುಕೊಂಡರು. ಇಷ್ಟರಲ್ಲಿಯೇ ಸೂಕ್ಷ್ಮ ಬುದ್ಧಿಯುಳ್ಳ ವಿದುರನಿಗೆ ಆ ದುರ್ಯೋಧನಾದಿಗಳ ಮುಖಭಾವಗಳಿಂದಲೂ ಅವರ ನಡತೆಗಳಿಂದಲೂ ಅವರ ಆಕಾರದಿಂದಲೂ ಅವರ ದುರಾಲೋಚನೆಗಳು ತಿಳಿದು ಹೋದವು. ಎಲ್ಲ ಮರ್ಮಗಳನ್ನು ತಿಳಿದ ಆ ವಿದುರನು ಪಾಂಡವರ ಕ್ಷೇಮ ಚಿಂತೆಯಲ್ಲಿಯೇ ನಿರತನಾದುದರಿಂದ ಕುಂತಿಯನ್ನು ಅವಳ ಮಕ್ಕಳನ್ನು ಕರೆದುಕೊಂಡು ಬೇರೆಲ್ಲಿಗಾದರೂ ಹೋಗಲು ನಿಶ್ಚಯಿಸಿದನು. ಒಡನೆಯೇ ಒಂದು ನಾವೆಯನ್ನು ಕಟ್ಟಿಸಿದನು. ಎಂತಹ ಬಿರುಗಾಳಿಯು ಬಂದರೂ ಕದಲದುದಾಗಿಯೂ, ಯಂತ್ರದಿಂದ ಕೂಡಿದುದಾಗಿಯೂ, ಅಲೆಗಳಿಗೆ ತಡೆಯತಕ್ಕುದಾಗಿಯೂ ದೃಢವಾಗಿಯೂ ಇರುವ ನಾವೆಯನ್ನು ನಿರ್ಮಿಸಿ ಅದಕ್ಕೆ ಧ್ವಜ ಪತಾಕೆಗಳನ್ನು ಕಟ್ಟಿಸಿ ಸಿದ್ಧ ಮಾಡಿಟ್ಟ ಮೇಲೆ ಕುಂತಿಯನ್ನು ಕರೆದು ಹೀಗೆಂದು ಹೇಳುವನು: ಅಮ್ಮ ಕುಂತಿ, ನಮ್ಮ ಕುಲಕ್ರಮಾಗತವಾದ ಕೀರ್ತಿಯನ್ನು, ಕುಲವನ್ನು ನಿರ್ಮೂಲ ಮಾಡುವುದಕ್ಕಾಗಿಯೇ ಈ ಕುಲದಲ್ಲಿ ಧೃತರಾಷ್ಟ್ರನು ಹುಟ್ಟಿದಂತಿದೆ. ಇವನು ಪುತ್ರ ಮೋಹದಿಂದ ಬುದ್ಧಿಗೆಟ್ಟವನಾಗಿ ಶಾಶ್ವತವಾದ ಧರ್ಮವನ್ನು ತೊರೆದು ಉಪಮಾರ್ಗಕ್ಕೆ ಹೋಗುತ್ತಿರುವನು. ಇದು ಜಲಮಾರ್ಗದಲ್ಲಿ ನಾನೊಂದು ನಾವೆಯನ್ನು ಕಟ್ಟಿಸಿರುವೆನು. ಬಿರುಗಾಳಿಗೂ ಅಲೆಗಳಿಗೂ ತಡೆಯತಕ್ಕ ಆ ನಾವೆಯು ನಿಮಗಾಗಿ ಸಿದ್ಧವಾಗಿರುವುದು. ಅಮ್ಮ ಕುಂತಿ, ನೀನು ನಿನ್ನ ಮಕ್ಕಳು ಮರಣದಿಂದ ತಪ್ಪಿಸಿಕೊಳ್ಳಬೇಕಾದರೆ ಈಗಲೇ ಆ ನಾವೆಯನ್ನೇರಿ ಹೊರಡಬೇಕು ಎಂದನು. ಈ ಮಾತನ್ನು ಕೇಳಿ ಕುಂತಿಯು ಬಹಳ ವ್ಯಸನದಿಂದ ಮಕ್ಕಳನ್ನು ಕರೆದುಕೊಂಡು ಗುಹೆಯಲ್ಲಿದ್ದ ಆ ನಾವೆಯನ್ನೇರಿ ಹೊರಟು ಬಿಟ್ಟಳು. ಪಾಂಡವರೆಲ್ಲರೂ ವಿದುರನ ಆಜ್ಞೆಯಂತೆ ಜಲಪ್ರಯಾಣ ಮಾಡಿ ಅಕ್ಕರೆಯನ್ನು ಮುಟ್ಟಿದ ಮೇಲೆ ದೋಣಿಯನ್ನು ಬಿಟ್ಟು ಕೌರವರು ತಮಗೆ ಕೊಟ್ಟಿದ್ದ ಧನವನ್ನೆಲ್ಲ ಎತ್ತಿಕೊಂಡು ಅರಿಷ್ಟವೆಂಬ ಒಂದು ಕಾಡಿಗೆ ಬಂದು ಸೇರಿದರು. ಇಷ್ಟರಲ್ಲಿ ಇತ್ತಲಾಗಿ ದುರ್ಯೋಧನನು ಕಟ್ಟಿಸಿದ್ದ ಅರಗಿನ ಮನೆಗೆ ಒಂದು ಕಾರ್ಯೋದ್ದೇಶದಿಂದ ಆಗಂತುಕವಾಗಿ ಬಂದು ತನ್ನ ಐದು ಮಂದಿ ಪುತ್ರರೊಡನೆ ಆ ಲಾಕ್ಷಾಗ್ರಹದಲ್ಲಿ ಮಲಗಿದ್ದ ಒಬ್ಬ ವ್ಯಾಧ ಸ್ತ್ರೀಯು ಅದರಲ್ಲಿ ಅದರಲ್ಲಿ ತನ್ನ ಮಕ್ಕಳೊಡನೆ ದಗ್ಧಳಾದಳು.
ನಿರಪರಾಧಿನಿಯಾದ ಆ ಬೇಡತಿಯು ಸತ್ತುದಲ್ಲದೆ ಈ ದುಷ್ಕಾರ್ಯಕ್ಕೆಲ್ಲ ಸಹಾಯಕನಾಗಿದ್ದ ಪುರೋಚನನೆಂಬ ಮ್ಲೇಚ್ಛಾಧಮನು ಅದರಲ್ಲಿಯೇ ಸಿಕ್ಕಿ ದಗ್ಧನಾದನು. ಧೃತರಾಷ್ಟ್ರ ಪುತ್ರರು ತಮ್ಮ ದುರ್ಬುದ್ಧಿಗೆ ತಕ್ಕಂತೆ ತಾವೇ ಮೋಸ ಹೋದಂತಾಯಿತು. ಅತ್ತಲಾಗಿ ಮಹಾತ್ಮರಾದ ಪಾಂಡವರಾದರೂ ನಿರಪಾಯರಾಗಿ ತಮ್ಮ ತಾಯಿಯೊಡನೆ ಯಾರಿಗೂ ತಿಳಿಯದಂತೆ ತಪ್ಪಿಸಿಕೊಂಡು ಹೋದರು. ವಿದುರನ ಸೂಚನೆಯಿಂದ ಅವರೆಲ್ಲರೂ ಪ್ರಾಣದಿಂದ ಉಳಿದುಕೊಂಡು ಸುಖವಾಗಿದ್ದರು. ಇತ್ತಲಾಗಿ ವಾರಣಾವತವೆಂಬ ಪಟ್ಟಣದಲ್ಲಿದ್ದ ಜನರೆಲ್ಲರೂ ಜತುಗ್ರಹವು ಸುಟ್ಟು ಹೋದುದನ್ನು ನೋಡಿ ಬಹಳ ವ್ಯಸನಗೊಂಡು ಈ ಸಂಗತಿಯನ್ನು ಕುರಿತು ಧೃತರಾಷ್ಟ್ರನಿಗೆ ತಿಳಿಸುವುದಕ್ಕಾಗಿ ಬಂದು ತಮ್ಮ ದುಃಖವನ್ನು ತಡೆಯಲಾರದೆ ಅವನ ಮುಂದೆ ನಿಂತು, ರಾಜ, ನಿನ್ನ ದುರಾಶೆಯು ಪೂರ್ಣವಾಯಿತು, ಪಾಂಡವರನ್ನು ಸುಡಿಸಿದೆ. ಇನ್ನು ನೀನು ಪೂರ್ಣ ಮನೋರಥನಾಗಿ ನಿನ್ನ ಮಕ್ಕಳೊಡನೆ ರಾಜ್ಯವನ್ನು ಅನುಭವಿಸು ಎಂದು ಇದಿರಿದಿರಾಗಿಯೇ ಅವನನ್ನು ನಿಂದಿಸಿದರು. ಈ ಮಾತನ್ನು ಕೇಳಿ ಧೃತರಾಷ್ಟ್ರನು ತನ್ನ ಮಕ್ಕಳೊಡನೆ ಪಾಂಡವರಿಗಾಗಿ ತಾನು ವ್ಯಸನವನ್ನು ನಟಿಸುತ್ತಾ ತನ್ನ ಬಂಧುಗಳೆಲ್ಲರನ್ನೂ ಸೇರಿಸಿ ಆ ಪಾಂಡವರಿಗೆ ಪ್ರೇತ ಕಾರ್ಯಗಳನ್ನು ನಡೆಸಿದನು. ಹಾಗೆಯೇ ವಿದುರನು ಭೀಷ್ಮನು ಅವರೊಡನೆ ಸೇರಿ ಕರ್ಮಗಳನ್ನು ನಡೆಸಿದರು ಎಂದನು. ಆಮೇಲೆ ಜನಮೇಜಯನು ವೈಶಂಪಾಯನನನ್ನು ಕುರಿತು, ಓ ಮುನೀಂದ್ರ, ಇದೇ ಕಥೆಯನ್ನು ಇನ್ನೂ ನನಗೆ ಸವಿಸ್ತಾರವಾಗಿ ತಿಳಿಸಬೇಕು. ದುರ್ಯೋಧನನು ಅರಗಿನ ಮನೆಯನ್ನು ಸುಟ್ಟುದು ಹೇಗೆ? ಪಾಂಡವರು ಅದರಿಂದ ತಪ್ಪಿಸಿಕೊಂಡು ಹೋದುದು ಹೇಗೆ? ಕೌರವರು ಮಹಾಭಯಂಕರವಾದ ಈ ಘಾತುಕ ಕೃತ್ಯವನ್ನು ನಡೆಸಿದುದು ಹೇಗೆ? ಈ ವಿಚಾರವನ್ನೆಲ್ಲ ನಿನ್ನಿಂದ ಕೇಳಿ ತಿಳಿಯಬೇಕೆಂದು ನನಗೆ ಬಹಳ ಕುತೂಹಲವಿದೆ ಎಂದನು. ಆಗ ವೈಶಂಪಾಯನನು, ಓ ಜನಮೇಜಯ ರಾಜ, ಕೇಳು. ಆಮೇಲೆ ದುರ್ಯೋಧನನು ಧೃತರಾಷ್ಟ್ರನ ಬಳಿಗೆ ಬಂದು, ಅಪ್ಪ, ಪಾಂಡವರಿಂದ ನಮಗೆ ಭೀತಿಯುಂಟಾಗಿದೆ. ನೀನು ಅವರನ್ನು ಇಲ್ಲಿಂದ ಹೊರಡಿಸಬೇಕು. ಏನಾದರೂ ಒಂದು ಉಪಾಯದಿಂದ ಅವರನ್ನು ವಾರಣಾವತವೆಂಬ ನಗರಕ್ಕೆ ಕಳುಹಿಸಿಬಿಡು ಎಂದನು. ತನ್ನ ಮಗನು ಹೇಳಿದ ಈ ಮಾತನ್ನು ಕೇಳಿ ಧೃತರಾಷ್ಟ್ರನು ಸ್ವಲ್ಪ ಹೊತ್ತು ತನ್ನಲ್ಲಿ ತಾನೇ ಆಲೋಚಿಸಿ ದುರ್ಯೋಧನನನ್ನು ಕುರಿತು, ಪುತ್ರ, ಪಾಂಡುವು ಯಾವಾಗಲೂ ಧರ್ಮದಲ್ಲಿಯೇ ನೆಲೆಗೊಂಡಿದ್ದವನು, ಧರ್ಮದಲ್ಲಿ ಅತ್ಯಂತ ಶ್ರದ್ಧೆಯುಳ್ಳವನು. ಎಲ್ಲ ಜ್ಞಾತಿಗಳಲ್ಲಿಯೂ ಅವನು ಎಷ್ಟು ಪ್ರೇಮದಿಂದ ಇದ್ದವನು. ಅದರಲ್ಲಿಯೂ ನನ್ನ ವಿಷಯದಲ್ಲಿ ಅಸಾಧಾರಣ ಪ್ರೀತಿ ಇಟ್ಟಿದ್ದನು. ನನ್ನನ್ನು ಬಿಟ್ಟು ಅವನು ಭೋಜನಾದಿಗಳನ್ನು ಕೂಡ ಮಾಡುತ್ತಿರಲಿಲ್ಲ. ಒಂದು ದೃಢವ್ರತವನ್ನು ಹಿಡಿದಂತೆ ಅವನು ಒಂದೊಂದು ರಾಜ್ಯ ಕಾರ್ಯವನ್ನು ಕೂಡ ನನ್ನಲ್ಲಿ ಬಂದು ತಿಳಿಸುತ್ತಿದ್ದನು ಮತ್ತು ರಾಜ್ಯಾದಾಯಗಳನ್ನೆಲ್ಲ ನನ್ನಲ್ಲಿ ತಂದು ಒಪ್ಪಿಸುತ್ತಿದ್ದನು. ಈಗ ಅವನ ಮಗನಾದ ಯುಧಿಷ್ಠಿರನು ಅವನಂತೆಯೇ ಧರ್ಮಪರಾಯಣನಾಗಿರುವನು. ಒಳ್ಳೆ ಗುಣಾಢ್ಯನು, ಲೋಕದೊಳಗೆಲ್ಲ ಪ್ರಸಿದ್ಧಿ ಹೊಂದಿದವನು, ನಮ್ಮ ಪುರು ವಂಶದ ವಂಶದವರಿಗೆಲ್ಲ ಇಷ್ಟನಾದವನು. ಅಂತಹವನನ್ನು ನಾವು ಬಲಾತ್ಕಾರದಿಂದ ಈ ಪಟ್ಟಣದಿಂದ ಹೊರಡಿಸುವುದು ಹೇಗೆ ತಾನೇ ಸಾಧ್ಯವು?
ಅದಲ್ಲದೆ ಈ ರಾಜ್ಯವು ನೀನಾಗಲಿ ನಾನಾಗಲಿ ಸಂಪಾದಿಸಿದುದಲ್ಲ, ಇದು ಪಿತ್ ಪಿತಾಮಹ ಪರಂಪರೆಯಾಗಿ ಬಂದ ರಾಜ್ಯವು. ಆದುದರಿಂದ ಅವರನ್ನು ತಪ್ಪಿಸುವುದು ಹೇಗೆ ತಾನೇ ಸಾಧ್ಯವು? ಅಲ್ಲದೆ ನಮಗಿಂತಲೂ ಆ ಪಾಂಡವರಿಗೆ ಸಹಾಯ ಬಲವು ಅಧಿಕವಾಗಿದೆ. ಪಾಂಡುವು ಮಂತ್ರಿಗಳನ್ನೆಲ್ಲ ಚೆನ್ನಾಗಿ ಪೋಷಿಸಿರುವನು, ಸೈನಿಕರನ್ನೆಲ್ಲ ಚೆನ್ನಾಗಿ ಸಂತೋಷಗೊಳಿಸಿರುವನು. ಸೈನಿಕರನ್ನು ಮಾತ್ರವಲ್ಲದೆ ಅವರ ಮಕ್ಕಳು ಮೊಮ್ಮಕ್ಕಳು ಮೊದಲಾದವರನ್ನೆಲ್ಲ ವಿಶೇಷವಾಗಿ ಪೋಷಿಸುತ್ತಿದ್ದವನು. ಆ ಪಾಂಡುವಿನಿಂದ ಪುರ ಜನರೆಲ್ಲರೂ ಸತ್ಕೃತರಾಗಿರುವರು. ಅವರಿಗೆ ಧರ್ಮರಾಜನಲ್ಲಿರುವ ಪ್ರೀತಿಯು ಅಸಾಧಾರಣವಾಗಿರುವುದು. ಹೀಗಿರುವಾಗ ನಾವು ಪಾಂಡವರಿಗೆ ಕೆಡುಕನ್ನು ಮಾಡಿದರೆ ಅವರು ನಮ್ಮನ್ನು ಕೊಲ್ಲದೆ ಬಿಡುವರೆ? ಅವರೇ ನಮ್ಮನ್ನು ಸಮಸ್ತ ಬಂಧುಗಳೊಡನೆ ತೀರಿಸಿಬಿಡುವರು ಎಂದನು. ಅದಕ್ಕೆ ಆ ದುರ್ಯೋಧನನು, ಓ ಜನಕ, ನಾನು ಇದನ್ನೆಲ್ಲ ಆಗಲೇ ಯೋಚಿಸಿದೆನು. ಈ ಪ್ರಜೆಗಳ ಅಭಿಪ್ರಾಯಗಳನ್ನು ತಿಳಿದೇ ನಾನು ಅವರೆಲ್ಲರನ್ನೂ ನಮ್ಮ ವಶ ಮಾಡಿಕೊಳ್ಳುವುದಕ್ಕಾಗಿ ಧನದಿಂದಲೂ ಸಮ್ಮಾನಗಳಿಂದಲೂ ಆದರಿಸಿ ಸಂತೋಷಗೊಳಿಸುತ್ತಿರುವೆನು. ಅವರು ನಮಗೆ ಸಹಾಯಕರಾಗಿ ನಮ್ಮ ಕಡೆಗೆ ಬರುವರು ಎಂಬುದಕ್ಕೆ ಸಂದೇಹವೇ ಇಲ್ಲ. ಈಗ ಮಂತ್ರಿಗಳು ಬೊಕ್ಕಸವು ನನ್ನ ಕೈಯಲ್ಲಿರುವುದು. ಆದುದರಿಂದ ಪಾಂಡವರನ್ನು ನೀನು ಶೀಘ್ರದಲ್ಲಿಯೇ ಹೊರಡಿಸುವ ಉಪಾಯವನ್ನು ಮಾಡು. ಅದರಿಂದ ನನಗೇನು ಭಯವಿಲ್ಲ. ನೀನು ಅವರನ್ನು ಹೊಡೆದಟ್ಟಬೇಕಾದುದಿಲ್ಲ. ಮೃದುವಾದ ಉಪಾಯದಿಂದಲೇ ಅವರನ್ನು ವಾರಣಾವತವೆಂಬ ಪಟ್ಟಣಕ್ಕೆ ಕಳುಹಿಸಿಬಿಡು. ಕೆಲವು ದಿನಗಳವರೆಗೆ ಅವರು ಅಲ್ಲಿರಲಿ. ಇಲ್ಲಿ ನನಗೆ ರಾಜ್ಯವು ಸ್ಥಿರಪಟ್ಟಿತೆಂದು ತಿಳಿದ ಮೇಲೆ ಕುಂತಿಯನ್ನು ಅವಳ ಮಕ್ಕಳನ್ನು ತಿರುಗಿ ಕರೆಸಿಕೊಳ್ಳಬಹುದು. ಆಗ ನಮಗೇನು ಭಯವಿರುವುದಿಲ್ಲ ಎಂದನು. ಆಗ ಧೃತರಾಷ್ಟ್ರನು ದುರ್ಯೋಧನನ ಮಾತಿಗೆ ಮನಸ್ಸಿನಲ್ಲಿಯೇ ಸಂತೋಷಪಟ್ಟು, ಪುತ್ರನೇ, ನನಗೂ ಬಹುದಿನದಿಂದ ಆ ಅಭಿಪ್ರಾಯವು ಮನಸ್ಸಿನಲ್ಲಿ ಹೊರಳುತ್ತಲೇ ಇದೆ. ಆದರೆ ಇದು ಪಾಪಿಷ್ಟವಾದ ಆಲೋಚನೆಯಾದುದರಿಂದ ಅದನ್ನು ಬಾಯಿಂದ ಹೇಳಲಾರದೆ ನಾನು ಮನಸ್ಸಿನಲ್ಲಿಯೇ ಇಟ್ಟುಕೊಂಡಿದ್ದೆನು. ಅಲ್ಲದೆ ಪಾಂಡವರನ್ನು ಇಲ್ಲಿಂದ ಹೊರಡಿಸಬೇಕಾದರೆ ಭೀಷ್ಮನಾಗಲಿ, ದ್ರೋಣನಾಗಲಿ, ವಿದುರನಾಗಲಿ, ಕೃಪನಾಗಲಿ ಯಾರೂ ಸಮ್ಮತಿಸುವುದಿಲ್ಲ. ಕುರುವಂಶದವರಿಗೆಲ್ಲ ನಾವು ಆ ಪಾಂಡವರು ಸಮಾನರೇ ಅಲ್ಲವೇ? ಭೀಷ್ಮಾದಿಗಳೆಲ್ಲರೂ ಧರ್ಮದಲ್ಲಿಯೇ ನೆಲೆಗೊಂಡವರು, ಉದಾರ ಮನಸ್ಸುಳ್ಳವರು. ಅವರು ಯಾವಾಗಲೂ ಈ ದುರಾಲೋಚನೆಗೆ ಸಮ್ಮತಿಸಲಾರರು. ಹೀಗಿರುವಾಗ ಈ ಕುರುಕುಲದ ಹಿರಿಯರಿಗೂ ಲೋಕಕ್ಕೂ ನಾವು ವಿರೋಧಿಗಳಾಗದೆ ಮತ್ತು ಅವರ ಕೊಲೆಗೆ ಗುರಿಯಾಗದೆ ಬದುಕುವುದು ಹೇಗೆಂದು ಯೋಚಿಸುವೆನು ಎಂದನು. ಅದಕ್ಕೆ ಆ ದುರ್ಯೋಧನನು, ಜನಕ, ಇಲ್ಲದ ಭಯವನ್ನೆಲ್ಲ ನೀನೇಕೆ ಮನಸ್ಸಿಗೆ ಹಚ್ಚಿಕೊಳ್ಳುವೆ? ನಿನ್ನ ಭಯಕ್ಕೆ ಏನೂ ಕಾರಣವೇ ಇಲ್ಲ.
ಭೀಷ್ಮನು ಯಾವಾಗಲೂ ಮಧ್ಯಸ್ಥನು. ದ್ರೋಣಪುತ್ರನಾದ ಅಶ್ವತ್ಥಾಮನು ಯಾವಾಗಲೂ ನನ್ನ ಕಡೆಯಲ್ಲಿ ಇರತಕ್ಕವನು. ಮಗನಿದ್ದ ಕಡೆಯಲ್ಲಿ ತಂದೆಯು ಇರುವನು ಎಂಬುದರಲ್ಲಿ ಸಂದೇಹವೇ ಇಲ್ಲ. ಕೃಪನಾದರೂ ದ್ರೋಣನಿಗೆ ಮೈದುನನು, ಅಶ್ವತ್ಥಾಮನು ಅವನ ಸೋದರಳಿಯನು. ಅವರಿಬ್ಬರನ್ನು ತೊರೆದು ಕೃಪನು ತಾನೇ ಕೃಪನು ತಾನೇ ಹೇಗೆ ನಮ್ಮನ್ನು ಬಿಟ್ಟು ಹೋಗುವನು? ಇನ್ನು ವಿದುರನ ಮಾತಲ್ಲವೇ? ಆ ವಿದುರನು ಹಣದಿಂದ ನಮಗೆ ಕಟ್ಟುಪಟ್ಟಿರುವನು. ಅವ ನಮ್ಮನ್ನು ಬಿಟ್ಟರೆ ಅವನಿಗೆ ಜೀವನವಿಲ್ಲ. ಹಾಗಿದ್ದರೂ ಅವನು ಒಳಗೊಳಗೆ ಪಾಂಡವರಿಂದ ವಶೀಕರಿಸಲ್ಪಟ್ಟಿರುವನು. ಆತನು ಅವರಲ್ಲಿ ಅಧಿಕ ಪಕ್ಷಪಾತವನ್ನು ಹಿಡಿದಿರುವನು. ಆದರೆ ಅವನೊಬ್ಬನು ನಮ್ಮನ್ನು ಏನು ಮಾಡಬಲ್ಲನು? ಆದುದರಿಂದ ಓ ಜನಕ, ನೀನು ಶಂಕೆಯಿಲ್ಲದೆ ಆ ಪಾಂಡವರನ್ನು ಅವರ ತಾಯಿಯೊಡನೆ ಅಲ್ಲಿಂದ ಇಲ್ಲಿಂದ ಹೊರಡಿಸಿಬಿಡು. ಅವರನ್ನು ಈಗಲೇ ವಾರಣಾವತಕ್ಕೆ ಹೋಗಿ ನೆಲೆಸುವಂತೆ ಮಾಡು. ಅಪ್ಪ, ಭಯಂಕರವಾದ ಶಲ್ಯದಂತೆ ನನ್ನ ಹೃದಯದಲ್ಲಿ ಆ ಪಾಂಡವರ ಯೋಚನೆಯು ನಾಟಿಕೊಂಡು ದಿನ ರಾತ್ರಿಯು ನಿದ್ದೆಯಿಲ್ಲದಂತೆ ಮಾಡಿ ಪೀಡಿಸುತ್ತಿರುವುದು. ಈಗ ನಾನು ಹೇಳಿದ ಉಪಾಯದಿಂದ ಈ ನನ್ನ ಚಿಂತಾಗ್ನಿಯನ್ನು ನಂದಿಸು ಎಂದನು. ಇದು ನೂರ ಐವತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.